Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿ ಸ್ಪೆಷಲ್ ಹುರಿದಕ್ಕಿ ತಂಬಿಟ್ಟು ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಸ್ಮೂತಾಗಿರುತ್ತೆ. ಶಿವರಾತ್ರಿ ಹಬ್ಬಕ್ಕೆ ಆಲ್ಮೋಸ್ಟ್ ಎಲ್ಲರೂ ಈ ರೆಸಿಪಿನ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲರೂ ಒಂದು ವೀಕ್ ಆದ ತಕ್ಷಣ ಅಥವಾ 3 ಡೇಸ್ ಆದ ತಕ್ಷಣ ಗಟ್ಟಿಯಾಗುತ್ತೆ ಅಂತಾರೆ. ಬಟ್ ಆ ರೀತಿ ಆಗದೆ ತುಂಬ ಸ್ಮೂತಾಗಿ 15 ಡೇಸ್ ಅಥವಾ ಒಂದು ಮಂತ್ ಇಟ್ಟರು ಇದೇ ರೀತಿಯಾಗಿ ಸ್ಮೂತಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಮಾಡೋ ವಿಧಾನನ ನೋಡ್ಕೊಬರೋಣ. ಮೊದಲಿಗೆ ನಾನು ಸ್ಟವನ್ನು ಹಚ್ಚಿ ಬಾಣಲೆನ ಬಿಸಿಗಿಟ್ಟಿದ್ದೀನಿ. ಇಲ್ಲಿ ನಾನು ಒಂದು ಕಪ್ನಷ್ಟು ಅಕ್ಕಿನ ತಗೊಂಡಿದ್ದೀನಿ. ನೀವು ಯಾವ ಊಟದ ಅಕ್ಕಿ ಯಾವುದನ್ನು ಯೂಸ್ ಮಾಡ್ತೀರೋ ಅದನ್ನೇ ತಗೋಬೋದು. ರೇಷನ್ ಅಕ್ಕಿಯಿಂದ ಸಹ ಮಾಡ್ಕೋಬೋದು. ನೋಡಿ, ಇಲ್ಲಿ ಒಂದು ಕಪ್ನಷ್ಟು ಅಕ್ಕಿನ ಹಾಕ್ಕೊಬಿಟ್ಟು ಅಕ್ಕಿನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಹುರ್ಕೊಳ್ತಾ ಇದ್ದೀನಿ. ಈ ತಂಬಿಟ್ಟನ್ನು ಎರಡು ವಿಧಾನದಲ್ಲಿ ಮಾಡ್ತಾರೆ. ಈ ರೀತಿ ಹುರಿದು ಬಿಟ್ಟು ಮಾಡ್ತಾರೆ, ಅಥವಾ ಹಾಗೇ ಬರೀ ಹುರ್ಗಡ್ಲೆ ಒಂದು ಮಿಕ್ಸಿಗೆ ಹಾಕ್ಕೊಬಿಟ್ಟು ಹುರ್ಗಡ್ಲೆ ಇದ್ದನೂ ಸಹ ತಂಬಿಟ್ಟನ್ನ ಮಾಡ್ತಾರೆ. ಬಟ್ ಹುರಿದಕ್ಕಿಯಿಂದ ಮಾಡಿರೋದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಚೆನ್ನಾಗಿರಲ್ಲ ಅಂತಲ್ಲ, ಅದು ಚೆನ್ನಾಗಿರುತ್ತೆ. ಬಟ್ ಇದು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಅಕ್ಕಿನ ಬಿಸಿ ಮಾಡ್ಕೊಂಡಿದ್ದಾಯಿತು. ಇನ್ನೇನದು ಪೂರ್ತಿಯಾಗಿ ಹುರಿದು ರೆಡ್ ಆಗ್ತಾ ಬರ್ತಾ ಇದೆ ಅನ್ಬೇಕಾದ್ರೇ ನಾವು ಅಕ್ಕಿನ ತೆಗೆದು ಬಿಡಬೇಕು. ನೋಡಿ, ಈ ರೀತಿಯಾಗಿ ಅಕ್ಕಿನ ಹುರ್ಕೋಬೇಕು. ನೋಡಿ, ಈಗ ಅಕ್ಕಿ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ನಾನು ಯಾವ ಕಪ್ಪಲ್ಲಿ ಅಕ್ಕಿನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ನಷ್ಟು ಅಕ್ಕಿಗೆ ಮುಕ್ಕಾಲು ಕಪ್ನಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅಂದರೆ ಶೇಂಗಾ ಬೀಜನ ತೊಗೊಂಡು ಅದನ್ನು ಅಷ್ಟೇ ಹುರ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜನ ಹೈ ಫ್ಲೇಮಲ್ಲಿ ಇಟ್ಟು ಹುರ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು, ಅಂದರೆ ಮೇಲ್ಗಡೆ ಕಪ್ಪಾಗಬಾರ್ದು, ಒಳಗಡೆ ಹಸಿ ಇರಬಾರ್ದು, ಆ ರೀತಿಯಾಗಿ ಹುರ್ಕೋಬೇಕು. ನೋಡಿ, ಹುರಿದಿರೋ ಅಂಥದ್ದು ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ, ಆ ವಿಡಿಯೋ ಡಿಲೀಟ್ ಆಗಿತ್ತು. ಹಾಗಾಗಿ ನೋಡಿ, ಅದು ಕಡಲೆ ಬೀಜ ತಣ್ಣಗಾದ್ಮೇಲೆ ಈ ರೀತಿಯಾಗಿ ನಾನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ನೀವು ತಣ್ಣಗಾದ ನಂತರ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಥರ ಜಾಲರನ ಉಪಯೋಗಿಸೋದ್ರಿಂದ ಆ ಮನೆ ತುಂಬ ಕಸ ಹರಡ್ಕೊಳ್ಳೋದಿಲ್ಲ. ಮರದಲ್ಲೆಲ್ಲ ಹಾಕ್ಕೊಂಡು ಅಥವಾ ಪ್ಲೇಟಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಳ್ತೀವಿ ಅಂದರೆ ಎಲ್ಲ ಮನೆ ತುಂಬ ಹರಡ್ಕೊಳ್ಳುತ್ತೆ ಸಿಪ್ಪೆ. ಹಾಗಾಗಿ ಈ ಮೆಥಡು ಬೆಸ್ಟ್ ಅಂತ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡ್ರೆ ಕಸ ಮಾತ್ರ ಬೀಳುತ್ತೆ, ಶೇಂಗಾ ಬೀಜ ನೀಟಾಗಿ ಕ್ಲೀನ್ ಆಗುತ್ತೆ. ಆ ಕೌಂಟ್ರ್ ಟಬ್ ಕೂಡ ಕ್ಲೀನಾಗೇ ಇರುತ್ತೆ, ಕೆಲಸ ನಮಗೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಪೇಪರು ಅಥವಾ ಬಟ್ಟೆ ಯಾವುದಾದ್ರೂ ಹಾಕ್ಕೊಂಡು ನೀವು ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈಗ ಶೇಂಗಾ ಬೀಜ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಮತ್ತೆ ಬಾಣಲೆಗೆ ಒಂದು ಕಪ್ನಷ್ಟು ಕಡಲೆನ ತೊಗೊಂಡಿದ್ದೀನಿ. ಇದು ಹುರ್ಗಡ್ಲೆನ, ಇದನ್ನು ಅಷ್ಟೇ ಲೈಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದೇನು ತುಂಬ ಹೊತ್ತು ಇದು ಮಾಡ್ಕೋಬೇಕು, ಉರಿಬೇಕು ಅಂತ ಏನಿಲ್ಲ, ಸುಮ್ಮನೆ ಉಗುರು ಬೆಚ್ಚಗಾದರೆ ಸಾಕು. ನೋಡಿ, ಈ ರೀತಿ ಮುಟ್ಟಿದ್ರೆ ಬಿಸಿ ಆಗಬೇಕು ಅಷ್ಟೇ, ಅಷ್ಟಾದರೆ ಸಾಕು ಕಡಲೆ ಬೀಜ, ಸಾರಿ ಕಡಲೆ ಹುರ್ಗಡ್ಲೆ. ಇದನ್ನು ಅಷ್ಟೇ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ನಾನು ಕೊಬ್ಬರಿನ, ಒಣಕೊಬ್ಬರಿನ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ತುಂಬ ಹೊತ್ತು ಹುರ್ಕೊಳ್ಳಲ್ಲ, ಸುಮ್ಮನೆ ಲೈಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನಾನು ಒಣಕೊಬ್ಬರಿನ 2 ಕಪ್ನಷ್ಟು ಉಪಯೋಗಿಸ್ತಾ ಇದ್ದೀನಿ. ಅಂದರೆ ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಇಷ್ಟೇ ಕ್ವಾಂಟಿಟಿ ಅಂತ ಏನಿಲ್ಲ ಫ್ರೆಂಡ್ಸ್. ನೀವು ಕಡಲೆ, ಹುರ್ಗಡ್ಲೆ ಅಥವಾ ಕೊಬ್ಬರಿ ನೀವು ಯಾವ್ದು ಇಷ್ಟಪಡ್ತೀರೋ ಅದನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೋಬೋದು. ಈಗ ನೋಡಿ, ಕೊಬ್ಬರಿನೂ ಅಷ್ಟೇ ಬಿಸಿ ಮಾಡ್ಕೊಂಡಿದ್ದಾಯಿತು. ಅದನ್ನು ಒಂದು ಬೇಸನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಸನ್ಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಅಷ್ಟರಲ್ಲಿ ಅಕ್ಕಿ ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ನಾವು ಅದನ್ನು ಹಿಟ್ಟು ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ಹಾಕ್ಕೊಬಿಟ್ಟು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಅಂದರೆ ಅದು ತರಿ ತರಿಯಾಗ ಇರಬಾರ್ದು, ತುಂಬ ನುಣ್ಣಗೆ ಸಣ್ಣದಾಗಿ ಹಿಟ್ಟು ಥರ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ರುಬ್ಕೋಬೇಕು. ಇದನ್ನು ನಾವು ಎಷ್ಟೇ ಇದ್ರಾಗಿ ನುಣ್ಣಗೆ ರುಬ್ಕೊಳ್ತೀವಿ ಅಂದರೂ ತರಿ ತರಿಯಾಗಿರುತ್ತೆ. ಹಾಗಾಗಿ ಜರಡಿ ಇಟ್ಕೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ಈಗ ನೋಡಿ, ಒಣಕೊಬ್ಬರಿ ಹಾಕ್ಕೊಂಡಿದ್ನಲ್ವ, ಅದೇ ಬೇಸನ್ಗೆ ಹಿಟ್ಟನ್ನು ಸಹ ನಾನು ಜರಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಅದು ತರಿ ತರಿಯಾಗಿರುತ್ತಲ್ಲ, ಅದನ್ನು ಮತ್ತೆ ಇನ್ನೊಂದು ಸಲ ಮಿಕ್ಸಿಗೆ ಹಾಕ್ಕೊಬಿಟ್ಟು ಇನ್ನೊಂದು ಸಲ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೌಡ್ರು ಮಾಡಿಕೊಂಡು ಮತ್ತೆ ಜರಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಯಾವುದೇ ಕಾರಣಕ್ಕೂ ತರಿ ತರಿ ಇರೋವಂಥದ್ದನ್ನು ಹಾಕ್ಕೋಬೇಡಿ, ಚೆನ್ನಾಗಿರಲ್ಲ. ಈ ರೀತಿ ಜರಡಿ ಇಟ್ಕೊಂಡೇ ಹಾಕ್ಕೊಳ್ಳಿ ಆದಷ್ಟು. ನೋಡಿ, ಈಗ ಹಿಟ್ಟನ್ನು ಪೂರ್ತಿಯಾಗಿ ಜರಡಿ ಇಟ್ಕೊಂಡಿದ್ದಾಯಿತು. ಈಗ ಮಿಕ್ಸಿ ಜಾರ್ಗೆ ಮತ್ತೆ ಕಡಲೆ ಮತ್ತು ಕಡಲೆ ಬೀಜ ಹುರಿದಿಟ್ಕೊಂಡಿದ್ವಲ್ಲ, ಕಡಲೆ ಬೀಜ ಮತ್ತು ಕಡಲೆ ಎರಡನ್ನೂ ಹಾಕಿ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ನುಣ್ಣಗೇನು ಮಾಡ್ಕೊಳ್ಳೋದು ಬೇಡ. ತರಿ ತರಿಯಾಗಿ ಸೆಂಟ್ರಲ್ಲಿ ಕಡಲೆ ಬೀಜ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ತುಂಬ ನುಣ್ಣ ಬೇಡ, ತರಿ ತರಿಯಾಗಿ ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ತರಿ ತರಿಯಾಗಿ ಮಾಡ್ಕೊಳ್ಳಿ. ಸೆಂಟ್ರಲ್ಲಿ ಕಡಲೆ ಬೀಜ ಅರ್ಧ ಅರ್ಧ ಕಟ್ಟಾಗಿದ್ದರೆ ಸಾಕು. ಇದು ಸ್ವಲ್ಪ ನುಣ್ಣನೇ ಆಯಿತು ಅಂತ ಹೇಳ್ಬೋದು. ಇದಕ್ಕಿಂತ ಸ್ವಲ್ಪ ತರಿ ತರಿಯಾಗಿದ್ದರೂ ಚೆನ್ನಾಗಿರುತ್ತೆ, ಅಥವಾ ಈ ರೀತಿಯಾಗಿ ಸಹ ಮಾಡ್ಕೋಬೋದು. ಬಟ್ ತುಂಬ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದು ಆಯಿತು. ಈಗ ಅದಕ್ಕೆ ನಾನು 1 ಸ್ಪೂನಷ್ಟು ಏಲಕ್ಕಿ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಏಲಕ್ಕಿ ಪುಡಿ ಇಲ್ಲ ಅನ್ನೋದಾದರೆ ಅಕ್ಕಿನ ಮಿಕ್ಸಿಲಿ ಹಾಕ್ಕೊಂಡ್ರಲ್ವ, ಆವಾಗಲೇ 3ರಿಂದ 4 ಏಲಕ್ಕಿನ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೋಬೋದು. ಏಲಕ್ಕಿ ಪುಡಿ ಇಲ್ಲ ಅಂದರೆ ಆ ರೀತಿಯಾಗಿ ಮಾಡ್ಕೊಳ್ಳಿ. ಈಗ ಅದಕ್ಕೇ 2 ಸ್ಪೂನಷ್ಟು ತುಪ್ಪನ ಲೈಟಾಗಿ ಬಿಸಿ ಮಾಡಿಬಿಟ್ಟು 2 ಸ್ಪೂನು ತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಎಲ್ಲ ಹಿಟ್ಟು, ಕಡಲೆ ಬೀಜ, ಕೊಬ್ಬರಿ, ಏಲಕ್ಕಿ ಪುಡಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ತುಪ್ಪದ ಜೊತೆ ಚೆನ್ನಾಗಿ ಬೆರಿಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಇದು ರೆಡಿ ಆಯಿತು. ಈಗ ನಾವು ಪಾಕ ಮಾಡ್ಕೊಳ್ಳೋಣ. ಪಾಕ ಮಾಡ್ಕೊಳ್ಳೋದಕ್ಕೆ ನಾನು ಯಾವ ಕಪ್ಪಲ್ಲಿ ಇದನ್ನು ತೊಗೊಂಡಿದ್ನ, ಅಕ್ಕಿನ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 1.5 ಕಪ್ನಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಅರ್ಧ ಕಪ್ಕಿನ ಸ್ವಲ್ಪ ಜಾಸ್ತಿ, ಮುಕ್ಕಾಲು ಕಪ್ಕಿನ ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈಗ ನೋಡಿ, ಬೆಲ್ಲನ ಕರಗಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಪಾಕ ಎಲ್ಲ ಬರಬಾರ್ದು. ಸುಮ್ಮನೆ ಬೆಲ್ಲ ಲೈಟಾಗಿ ಕರಗಿದ್ರೆ ಸಾಕು. ಪಾಕ ಬಂದರೆ ಫುಲ್ ಗಟ್ಟಿಯಾಗಿಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಮೇಯ್ನ್ ಪಾಕನೇ ಇಲ್ಲಿ ಇಂಪಾರ್ಟೆಂಟು.
ಹಾಗಾಗಿ ಪಾಕ ಇಂಪಾರ್ಟೆಂಟ್ ಅಂದರೆ ಪಾಕ ಬರೋದು ಬೇಡ, ಲೈಟಾಗಿ ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೊಂಡ್ರೆ ಆಯಿತು. ಇದೊಂದು ಬೆಲ್ಲ ಪಾಕ ಬರೋ ತನಕ ಇದು ಮಾಡಿದ್ರೆ ಅಕ್ಕಿ ಚೆನ್ನಾಗಿ ಬೇಯೋದಿಲ್ಲ ಪಾಕದಲ್ಲಿ. ಹಾಗಾಗಿ ಪಾಕ ಸುಮ್ಮನೆ ಈ ರೀತಿಯಾಗಿ ಬಿಸಿ ಆದರೆ ಸಾಕು, ಬೆಲ್ಲ ಎಲ್ಲ ಕರಗಿದ್ರೆ. ಈಗ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಮೆಥಡ್ ಏನಂತಂದರೆ ಸ್ಮೂತಾಗಿ ಬರೋದಕ್ಕೆ ಅದು ಚೆನ್ನಾಗಿ ಹೀರ್ಕೋಬೇಕು ಬೆಲ್ಲನ. ನೀರಿನ ಅಂಶನೆಲ್ಲ ಚೆನ್ನಾಗಿ ಹೀರ್ಕೊಂಡ್ರೆ ಅದು ಸ್ಮೂತಾಗುತ್ತೆ. ಅದು ಪಾಕ ಬಂತು ಅಂತಂದರೆ ಅಕ್ಕಿ ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ ಅಕ್ಕಿ ತರಿ. ಹಾಗಾಗಿ ಅಕ್ಕಿ ಹಿಟ್ಟು ಪಾಕನ ಎಳ್ಕೊಳ್ಳೋದಿಲ್ಲಲ್ವ, ಹಾಗಾಗಿ ಗಟ್ಟಿ ಅನಿಸುತ್ತೆ. ಹಾಗಾಗಿ ನೋಡಿ ಈಗ ನೋಡಿಕೊಂಡು ಸ್ವಲ್ಪ ಮೆತ್ತಗೇ ಮಾಡ್ಕೊಳ್ಳಿ, ಮತ್ತು ಅದು ಗಟ್ಟಿಯಾಗುತ್ತೆ. ಈಗ ಸ್ವಲ್ಪನೇ ಹಾಕ್ಕೊಂಡು, ಒಂದೇ ಸರಿ ಯಾವುದೇ ಕಾರಣಕ್ಕೂ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹದ ಬರೋ ತನಕ ಕಲಿಸ್ಕೋಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ಸ್ವಲ್ಪ ಸ್ಮೂತಾಗೇ ಇದು ಮಾಡ್ಕೋಬೇಕು. ಮತ್ತು ಅದು ಡ್ರೈ ಆದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗಾಗಿ ನೋಡಿ ಈಗ ನಾನು ತೋರಿಸ್ತಿದ್ದ ಇದ್ದೀನಲ್ವ, ಈ ರೀತಿಯಾಗಿ ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಎರಡು ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಕೊಬಿಟ್ಟು ನೀವು ಅದು ಬಿಸಿ ಇರಬೇಕಾದ್ರೇ ಉಂಡೆಗಳನ್ನ ಕಟ್ಕೋಬೇಕು. ಉಂಡೆನೂ ಅಷ್ಟೇ ತುಂಬ ಪ್ರೆಷರ್ ಕೊಟ್ಟು ಗಟ್ಟಿಯಾಗಿ ಕಟ್ಟೋದಕ್ಕೆ ಹೋಗಬಾರ್ದು, ಅದು ಫ್ರೀಯಾಗಿ ಹರಡ್ಕೊಳ್ಳೋಕ್ಕೆ ಜಾಗ ಇರಬೇಕು ಒಳಗಡೆ. ಹಾಗಾಗಿ ತುಂಬ ಸ್ಮೂತಾಗಿ ಕಟ್ಕೋಬೇಕು ಉಂಡೆ. ಇದು ಒಂದು ಪಾಯಿಂಟ್ ಅಂತಲೇ ಹೇಳ್ಬೋದು ಸ್ಮೂತಾಗಿ ಬರೋದಕ್ಕೆ. ತುಂಬ ಗಟ್ಟಿಯಾಗಿ ಅದು ಒಳಗಡೆ ಅದು ಬಿಟ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂದರೆ ಅದು ಆ ರೀತಿಯಾಗಿ ಗಟ್ಟಿಯಾಗುತ್ತೆ. ಹಾಗಾಗಿ ತುಂಬ ಸ್ಮೂತಾಗಿ ಮೇಲೇ ಪ್ರೆಷರ್ ಕೊಡದೆ ಉಂಡೆಗಳನ್ನ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಒಂದು ಕೈಯಿಂದನಾದರೂ ಮಾಡ್ಕೊಳ್ಳಿ ಅಥವಾ ಎರಡು ಕೈ ಸಹಾಯದಿಂದನೂ ನೀವು ಈ ರೀತಿಯಾಗಿ ಉಂಡೆಗಳನ್ನ ಮಾಡ್ಕೋಬೋದು. ಈಗ ಆಲ್ಮೋಸ್ಟ್ ಎಲ್ಲ ಉಂಡೆನೂ ಈ ರೀತಿಯಾಗಿ ಮಾಡ್ಕೊಂಡಿದ್ದಾಯಿತು. ಪಾಕ ಇನ್ನೂ ಸ್ವಲ್ಪ ಮಿಕ್ಕಿದೆ ಫ್ರೆಂಡ್ಸ್, 1.25 ಕಪ್ನಷ್ಟಾಗಿದ್ದರೆ ಸಾಕಾಗಿತ್ತು. ಬಟ್ ಒಂದು ಸ್ವಲ್ಪ ಜಾಸ್ತಿ ಆದರೆ ಬೆಲ್ಲದ್ದು ಕಾಫಿನೋ ಟೀನೋ ಅಥವಾ ಏನಾದರೂ ಸ್ವೀಟ್ಗೆ ಬಳಸ್ಬೋದು. ಬಟ್ ಕಮ್ಮಿ ಬಂತು ಅಂದರೆ ಮತ್ತೆ ನಾವು ನೆಕ್ಸ್ಟು ಆವಾಗ ಪಾಕನ ಮಾಡ್ತೀವಿ ಅಂತಂದರೆ ಅದು ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ಲಾಗಿ ತಂಬಿಟ್ಟನ್ನ ಮಾಡ್ಕೊಳ್ಳೋ ವಿಧಾನನ. ಖಂಡಿತ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.